ರಾಜ್ಯದ ರೈತ ಬಾಂಧವರಿಗೆ ನಮಸ್ಕಾರ. ರೈತ ಸಮುದಾಯಕ್ಕೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಗುಡ್ ನ್ಯೂಸ್ ಸಿಗಲಿದೆ. ಹೌದು, ರೈತರಿಗೆ ಈಗಾಗಲೇ ಗೊತ್ತಿರುವ ಹಾಗೆ ಕೇಂದ್ರ ಸರ್ಕಾರದಿಂದ ಮೂರು ಸಾವಿರದ ನಾಲ್ಕುನೂರ ಐವತ್ನಾಲ್ಕು ಕೋಟಿ ರೂಪಾಯಿ ಮೊತ್ತ ಬಿಡುಗಡೆಯಾಗಿದ್ದು ಪ್ರತಿಯೊಬ್ಬ ರೈತನ ಖಾತೆಗೆ ಜಮೆಯಾಗುತ್ತಿದೆ. ಹೌದು, ರಾಜ್ಯದ ಮೂವತ್ತೆರಡು ಲಕ್ಷ ರೈತನ ಖಾತೆಗೆ ಈಗಾಗಲೇ ಹಣ ಜಮೆಯಾಗಿದೆ ಎಂಬ ಸುದ್ದಿ ತಿಳಿದು ಬಂದಿದೆ. ಹೌದು, ಇನ್ನು ಕೇವಲ ಎರಡು ಲಕ್ಷ ರೈತರ ಬ್ಯಾಂಕ್ ಖಾತೆಗೆ ಬರ ಪರಿಹಾರ ಮೊತ್ತ ಬರುವುದು ಬಾಕಿ ಇದೆ. ಅಂತಹ ರೈತರು ಯಾವ ಕ್ರಮವನ್ನ ಕೈಗೊಳ್ಳಬೇಕು ಎಂಬುದನ್ನು ನೋಡೋಣ. ಹೌದು, ಈಗಾಗಲೇ ಎಲ್ಲ ಜಿಲ್ಲೆಗಳ ಜಿಲ್ಲಾಧಿಕಾರಿಗಳ ಅನುಮೋದನೆಯಂತೆ ರೈತನ ಖಾತೆಗೆ ಎರಡನೇ ಕಂತು ತಲುಪಿದೆ. ಹೌದು, ಮೊದಲನೇ ಕಂತು ಎರಡು ಸಾವಿರ ರೂಪಾಯಿ ಮೊತ್ತವನ್ನು ರೈತರ ಖಾತೆಗೆ ತುರ್ತು ಪರಿಹಾರವಾಗಿ ನೀಡಲಾಗಿತ್ತು. ಇದೀಗ ಎರಡನೆಯ ಒಂದು ಹಂತದಲ್ಲಿ ರೈತನ ಖಾತೆಗೆ ಕನಿಷ್ಠ ಮೂರು ಸಾವಿರ ರೂಪಾಯಿದಿಂದ ಬರೋಬ್ಬರಿ ಇಪ್ಪತ್ತೆರಡು ಸಾವಿರ ರೂಪಾಯಿ ತನಕ ಹೆಕ್ಟೇರ್ ಅನುಸಾರವಾಗಿ ರೈತನ ಬ್ಯಾಂಕ್ ಖಾತೆಗೆ ಬರ ಪರಿಹಾರ ಹಣ ಸಂದಾಯವಾಗುತ್ತಿದೆ. ಈ ಒಂದು ಬರ ಪರಿಹಾರ ಹಣ ನಿಮಗೆ ಬಾರದೇ ಇದ್ದಲ್ಲಿ ನೀವು ಯಾವ ಕ್ರಮವನ್ನು ಕೈಗೊಳ್ಳಬೇಕು ಎಂಬ ಮಾಹಿತಿಯನ್ನ ನೋಡೋಣ. ಪ್ರತಿಯೊಬ್ಬ ರೈತರು ಕೂಡ ವಿಡಿಯೋನ ಸಂಪೂರ್ಣವಾಗಿ ನೋಡಿ ಮಾಹಿತಿಯನ್ನ ತಿಳಿದುಕೊಳ್ಳಿ.
ಅದಕ್ಕೂ ಮುಂಚೆ.
ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲವೆಂದಲ್ಲಿ ಈ ಕೂಡಲೇ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ಹಾಕೋ ಪ್ರತಿಯೊಂದು ಹೊಸ ಸುದ್ದಿಗಳು ಮೊದಲು ಬಂದು ನಿಮಗೆ ತಲುಪುತ್ತದೆ. ರೈತನಿಗೆ ಬರ ಪರಿಹಾರ ಹಣ ಬಾರದೇ ಇದ್ದಲ್ಲಿ ರೈತ ಮೊದಲು ತನ್ನ ಬ್ಯಾಂಕ್ ಖಾತೆಗೆ ಆಧಾರ್ ಲಿಂಕ್ ಆಗಿದೆಯೋ ಅಥವಾ ಇಲ್ಲವೋ ಎಂಬುದನ್ನು ತಿಳಿದುಕೊಳ್ಳುವುದು ಒಂದು ಪ್ರಮುಖ ಅಂಶವಾಗಿದೆ. ಹೌದು, ಆಧಾರ್ ಸೀಡಿಂಗ್ ಆಗಿದೆಯೋ ಅಥವಾ ಇಲ್ಲವೋ ಎಂಬುದು ತಿಳಿದುಕೊಳ್ಳುವುದು ಮೊದಲನೇ ಹಂತ ಆಗಿದೆ. ನಂತರ ನೀವು ಬರ ಪರಿಹಾರ ಹಣ ಬಾರದೇ ಇದ್ದಲ್ಲಿ ಮೊದಲು ಫ್ರೂಟ್ ತಂತ್ರಾಂಶದಲ್ಲಿ ನೋಂದಣಿ ಆಗಿರಬೇಕು. ಹೌದು, ಫ್ರೂಟ್ ತಂತ್ರಾಂಶದಲ್ಲಿ ನೋಂದಣಿಯಾಗಿ ರೈತನ ಗುರುತಿನ ಸಂಖ್ಯೆಯನ್ನು ಹೊಂದಿರಬೇಕು. ರೈತನ ಗುರುತಿನ ಸಂಖ್ಯೆ ಅಂದರೆ ಕರ್ನಾಟಕದ ಫ್ರೂಟ್ ತಂತ್ರಾಂಶದಲ್ಲಿ ನೋಂದಣಿಯಾಗಿರಬೇಕು. ಅಲ್ಲಿ ರೈತನ ಒಂದು ಎಲ್ಲ ಪಹಣಿಗಳ ಮಾಹಿತಿ ಇರಬೇಕು. ಅಂದರೆ ನೀವು ಯಾವ ಯಾವ ಜಮೀನನ್ನು ಹೊಂದಿದ್ದೀರಿ ಅದಕ್ಕೆ ಲಿಂಕ್ ಆಗಿರಬೇಕು. ಪಹಣಿಯನ್ನು ನೀವು ಫ್ರೂಟ್ ತಂತ್ರಾಂಶದಲ್ಲಿ ಜೋಡಣೆಯನ್ನು ಮಾಡಿರಬೇಕು. ಕೇವಲ ನಿಮಗೆ ಒಂದು ಎಕರೆ ಜಮೀನು ಇದ್ದಲ್ಲಿ ಒಂದು ಎಕರೆ ಅಲ್ಲಿ ನಮೂದಿತ ಮಾಹಿತಿ ಇದ್ದಲ್ಲಿ ನಿಮಗೆ ಕೇವಲ ಒಂದು ಎಕರೆಗೆ ಪರಿಹಾರ ಬರುತ್ತದೆ. ಅಥವಾ ನೀವು ಅಲ್ಲಿ ನೋಂದಣಿ ಆಗಿದ್ದಲ್ಲಿ ಒಂದು ಹೆಕ್ಟೇರ್ ಮಾಹಿತಿಯನ್ನು ಪಹಣಿಯಲ್ಲಿ ಲಿಂಕ್ ಆಗಿದ್ದಲ್ಲಿ ನಿಮಗೆ ಒಂದು ಹೆಕ್ಟೇರ್ ಪರಿಹಾರ ಜಮೆಯಾಗುತ್ತದೆ. ಹೀಗೆ ಮೊದಲು ನೀವು ರೈತರ ಒಂದು ಗುರುತಿನ ಸಂಖ್ಯೆಯನ್ನು ಹೊಂದಿರಬೇಕಾಗುತ್ತದೆ. ಇದರ ಜೊತೆಗೆ ಮತ್ತೊಂದು ಪ್ರಮುಖವಾದ ಮಾಹಿತಿ ಏನಂದಲ್ಲಿ ನೀವು ಕೃಷಿ ಮತ್ತು ತೋಟಗಾರಿಕಾ ಅಧಿಕಾರಿಗಳಿಗೂ ಕೂಡ ಭೇಟಿಯನ್ನ ನೀಡಬೇಕಾಗುತ್ತದೆ. ಹಾಗೆ ಗ್ರಾಮ ಪಂಚಾಯಿತಿಗಳಲ್ಲೂ ಕೂಡ ಬರ ಪರಿಹಾರ ಹಣ ಜಮೆಯಾಗಿರುವ ರೈತರ ಪಟ್ಟಿ ಇರುತ್ತದೆ. ಆ ಪಟ್ಟಿಯಲ್ಲಿ ನಿಮ್ಮ ಹೆಸರು ಇಲ್ಲದೇ ಇರುವುದರಿಂದ ಅಲ್ಲಿನ ಅಧಿಕಾರಿಗಳಿಗೂ ಕೂಡ ನೀವು ಕೇಳಬಹುದಾಗಿದೆ. ಧನ್ಯವಾದ.